ಆ ಪ್ರೋಗ್ರಾಮ್ಗೆ ಡ್ರೋನ್ ಪ್ರತಾಪ್ ಲಾಯಲ್ ಆಗಿರ್ಬೇಕು ಸರ್. ಸರ್ ನನಗೆ ನೀವು ಅವಕಾಶ ಕೊಟ್ಟಿದ್ದೀರಾ ಅಂದರೆ ನಾನು ನಿಮಗೆ ಲಾಯಲ್ ಆಗಿರ್ಬೇಕು. ಈಗ ತರಕಾರಿ ಕಟ್ ಮಾಡೋಕೆ ಚಾಕು ಇಟ್ಟಿರ್ತಾರೆ ಸರ್, ತಗೊಂಬಂದು ಹಿಂಗೆ ಚುಚ್ಕೊಂಬಿಟ್ರೆ ಏನು ಮಾಡೋದು ಸರ್? ಸರ್ ಎಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಡೊಮೆಕ್ಸ್ ಇಟ್ಟಿರ್ತಾರೆ ಸರ್, ಟಾಯ್ಲೆಟ್ ಕ್ಲೀನ್ ಮಾಡೋಕೆ ಕ್ಲೀನರ್ ಇಟ್ಟಿರ್ತಾರೆ, ತಗೊಂಬಂತ ಬಾಯಿಗೆ ಹೊಡ್ಕೊಂಬಿಟ್ರೆ ಏನು ಮಾಡೋದು ಸರ್? ಯಾರು ಹಂಗೆ ಮಾಡಬಾರ್ದು ಸರ್. ಸರ್ ಇಪ್ಪತ್ನಾಲ್ಕು ಗಂಟೆ ನೂರ ಇಪ್ಪತ್ತು ಕ್ಯಾಮ್ರಾಗೂ ಹೆಚ್ಚು ಮಾನಿಟೈಸ್ ಮಾಡ್ತಾ ಇರುತ್ತೆ ಅಂದರೆ ಆ ವ್ಯಕ್ತಿಗೆ ಎಲ್ಲ ವ್ಯವಸ್ಥೆನೂ ಬಿಗ್ ಬಾಸ್ ಮಾಡಿಕೊಟ್ಟಿದೆ. ಏನೂ ಇಲ್ದಿರೋ ಡ್ರೋನ್ ಪ್ರತಾಪ್ಗೆ ಅಪ್ಪ ಅಮ್ಮನ ಸೇರಿಸಿದ್ದಾರೆ, ಸಾವಿರಾರು ಜನ ಕನ್ನಡಿಗರ ಪ್ರೀತಿ ಸಿಕ್ಕಿದೆ ಅಂದರೆ ಆ ಪ್ರೋಗ್ರಾಮ್ಗೆ ಡ್ರೋನ್ ಪ್ರತಾಪ್ ಲಾಯಲ್ ಆಗಿರ್ಬೇಕು ಸರ್. ಪ್ರತಾಪ್ ಮಾಡ್ಕೊಂಡಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಇನ್ ಕೇಸ್ ಆತನ ಯಾರು ಸೊಸೈಟಿ ಅಟೆಂಪ್ಟ್ ಮಾಡ್ಕೊಂಡಿದ್ರೆ ಸರ್, ಕಲರ್ ಸಂಸ್ಥೆಗೆ ತನಗೆ ಅವಕಾಶ ಕೊಟ್ಟವ್ರಿಗೆ, ನಂಬಿರೋ ಕನ್ನಡಿಗರಿಗೆ ಆತ ಮಾಡಿದ ಮೋಸ ಸರ್. ಸರ್ ನನಗೆ ನೀವು ಅವಕಾಶ ಕೊಟ್ಟಿದ್ದೀರಾ ಅಂದರೆ ನಾನು ನಿಮಗೆ ಲಾಯಲ್ ಆಗಿರಬೇಕು. ಈಗ ನೀವು ನಮ್ಮ ಮನೆಗೆ ಒಂದು ವಾರ ಇರುವಂಥ pratham ಅಂತ ಬಿಡ್ತೀರಾ, ಬಿಟ್ಟಾಗ ನಾನು ನಿಮ್ಮ ಮನೇಲಿ ತಪ್ಪು ಮಾಡಿದ್ರೆ ಅದು ತಪ್ಪು ಸರ್. ಅದು ಪ್ರತಾಪ್ ಮಾಡಿಲ್ಲ, ಮಾಡಿದರೆ ಪ್ರತಾಪ್ ಮಾಡಿರೋದು ಅಕ್ಷಮ್ಯ ಅಪರಾಧ. ಯಾಕಂದರೆ ಕನ್ನಡಿಗರ ಅಭಿಮಾನ ಸಿಕ್ಕಿದೆ ಅಂದಾಗ ಅದನ್ನು ಪ್ರಾಮಾಣಿಕ ಒಂದು ವೇದಿಕೆಯಲ್ಲಿ ಹಂಗೆ ಮಾಡ್ಕೊಂಡ್ರು ಅಂದ್ರೆ ತಪ್ಪು. ಆ್ಯಂಡ್ ಅವ್ರು ಮಾಡ್ಕೊಂಡಿಲ್ಲ ಸರ್, ಫಸ್ಟ್ ಆಫ್ ಆಲ್ ಆ ಅಟೆಂಪ್ಟ್ ಮಾಡಿಲ್ಲ. ನಾನು ಆಲ್ರೆಡಿ ಕ್ಲಾರಿಫೈ ಮಾಡಿದ್ದೀನಿ, ಆಲ್ರೆಡಿ ನಾನು ಚಾನಲ್ ಜೊತೆ ಮಾತಾಡಿದ್ದೀನಿ, ಯಾವ ಸಮಸ್ಯೆನೂ ಆಗಿಲ್ಲ. ಹೆಲ್ತ್ ಇಶ್ಯೂ ಆಗಿತ್ತು, ವಿಟಮಿನ್ ಟ್ಯಾಬ್ಲೆಟ್ ತೊಗೊಂಡಿದ್ರು ಅಂತ ಅವ್ರು ಹೇಳಿದ್ದಾರೆ. ಊಟ ಮಾಡದೆ ಮಾಡಿದ್ರಿಂದ ಸೊ ಬಹುಶಃ ಹಂಗಾಗಿರ್ಬೋದು. ಅಕಸ್ಮಾತ್ ಆಲೋಚನೆ ಬಂದರೂ ತಪ್ಪು ಸರ್. ಯಾಕೆಂದರೆ ಎಂಟುನೂರು ಜನ ಸ್ಟಾಫ್ಸ್ ಕೆಲಸ ಮಾಡ್ತಾರೆ, ಇವನಿಗೋಸ್ಕರ ಇವ್ರಿಗೋಸ್ಕರ ಮೂರು ಮೂರು ಶಿಫ್ಟಲ್ಲಿ ಜನ ಕೆಲಸ ಮಾಡ್ತಾರೆ ಅಂದಾಗ ಪ್ರಾಮಾಣಿಕವಾಗಿ ಅವ್ರು ಗೆಲ್ಲಿ ಅನ್ನೋ ಕಾರಣಕ್ಕೆ ಇಟ್ಟು ಈಗ ತರಕಾರಿ ಕಟ್ ಮಾಡೋಕೆ ಚಾಕು ಇಟ್ಟಿರ್ತಾರೆ ಸರ್, ತಗೊಂಬಂದು ಹಿಂಗೆ ಚುಚ್ಕೊಂಬಿಟ್ರೆ ಏನು ಮಾಡೋದು ಸರ್? ಹಂಗಂತ ಶೋ ತಪ್ಪು ಅಂತ ಹೇಳೋಕ್ಕಾಗತ್ತಾ ಸರ್? ಎಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ಡೊಮೆಕ್ಸ್ ಇಟ್ಟಿರ್ತಾರೆ ಸರ್, ಟಾಯ್ಲೆಟ್ ಕ್ಲೀನ್ ಮಾಡೋಕೆ ಕ್ಲೀನರ್ ಇಟ್ಟಿರ್ತಾರೆ, ತಗೊಂಬಂತ ಬಾಯಿಗೆ ಹೊಡ್ಕೊಂಬಿಟ್ರೆ ಏನು ಮಾಡೋದು ಸರ್? ಯಾರು ಹಂಗೆ ಮಾಡಬಾರ್ದು ಸರ್. ನಮಗೆ ಯಾರು ಅವಕಾಶ ಕೊಟ್ಟಿರ್ತಾರೆ ಅಲ್ಲಿ ಪ್ರಾಮಾಣಿಕ ಮನುಷ್ಯಂಗೆ ಮೊದಲು ಇರಬೇಕಾದ್ದು ಎಥಿಕ್ಸ್, ಎಥಿಕ್ಸ್ ಇರಬೇಕು. ನಮಗೆ ಯಾರು ಲೈಫ್ ಕೊಟ್ಟಿರ್ತಾರೆ ಅವ್ರಿಗೆ ಜಸ್ಟಿಸ್ ಕೊಡಬೇಕು. ನಿಂಗೆ ಆಗಲ್ಲ ಅಂದ್ರೆ ಹೊರಗಡೆ ಬರ್ಬೋದು ಸರ್, ಕಂಟಿನ್ಯೂ ಮಾಡಬೇಕು. ಬಟ್ ಹಂಗಾಗಿದ್ರೆ ಅದು ತಪ್ಪು, ಅಪರಾಧ. ಅದು ಪ್ರತಾಪ್ ಮಾಡಿಲ್ಲ ಆ್ಯಂಡ್ ಮಾಡಬಾರ್ದು ಅಂತ ನಾನು ನಿಮ್ಮ ಮೂಲಕ ಹೇಳ್ತೀನಿ. ಯಾರೇ ಹಂಗೆ ಯೋಚನೆ ಮಾಡಿದ್ರು ಕಲರ್ಸ್ ಪರವಾಗಿ ನಾನು ಯಾವಾಗಲೂ ನಿಂತ್ಕೊಳ್ತೀನಿ sir. I always stands with Colors, because ನಾನೇನು ಇಲ್ಲದಾಗ ನನಗೆ ಅವಕಾಶ ಕೊಟ್ಟರು, ಆ ಶೋ ಕೊಟ್ಟಿದೆ ಅಂದಮೇಲೆ ಯಾರೋ ಕೂತ್ಕೊಂಡು ಹಿಂಗೆಲ್ಲ ಕೂತ್ಕೊಂಡು ಹಿಂಗೆ ಮಾಡ್ತಾರೆ ಅಂದರೆ ನಿಂಗೆ ಅವಕಾಶ ಆಮೇಲೆ ನಾಳೆಯಿಂದ ಇನ್ಯಾರು ಬರೋಕ್ಕೂ ಹೆದರ್ತಾರೆ, ಇಂಥ ಶೋ ಮಾಡೋಕೆ ಹೆದರ್ಕೋತಾರೆ ಸರ್. ಸಾವಿರಾರು ಜನಕ್ಕೆ ಊಟ ಕೊಟ್ಟಿದ್ದೆ ಅದು, ಸಾವಿರಾರು ಜನಕ್ಕೆ ಊಟ ಕೊಟ್ಟಿದ್ದೆ ಸರ್. ಹಂಗ್ಮೇಲೆ ಆ ಶೋ ಗೆಲ್ಲಬೇಕದು. ಆಗ ನಡೆಯುವಂಥ ಸಮಯದಲ್ಲಿ ನಿಂಗೆಲ್ಲನೂ ಕೊಟ್ಟಾಗ ನೀನು ತೊಗೊಂಬಂದು ಹಿಂಗೆ ಮಾಡ್ಬಿಟ್ಟು ಹೆಂಗಪ್ಪ, ತಪ್ಪದು, that's completely wrong. ಇದು ನನ್ನ ಒಪಿನಿಯನ್ ಸರ್. ಅದು ಆಗಬಾರ್ದು, ಆ್ಯಕ್ಚುಲಿ ವಿವಾದಗಳಾಗಬಾರ್ದು. ಯಾಕೆ ಅಂತ ಹೇಳ್ತೀನಿ, ಕಾರಣ ಇದೆ ನನಗೆ. ಬಿಗ್ ಬಾಸ್ ಅನ್ನೋದು ಪ್ರಾಮಾಣಿಕವಾದ ಒಂದು ಶೋ. ಅದು ಒಂಬತ್ತು ಗಂಟೆಗೆ ಜನವನ್ನ ನಂಬ್ಕೊಂಡು ಅವ್ನ ಆಟದ ವೈಖರಿ ನೋಡಿಕೊಂಡು ಅವ್ರಿಗೆ ಟೈಮ್ ಎತ್ತಿಡ್ತೀರಾ ಸರ್. ನೀವು ಒಂದೂವರೆ ಗಂಟೆ ನನಗೋಸ್ಕರ ಎತ್ತಿಡ್ತೀರಾ ಅಂದರೆ ನಿಮ್ಗೆ ಒಂದೂವರೆ ಗಂಟೆಗೆ ನಾನು ಜಸ್ಟಿಸ್ ಕೊಡಬೇಕು. ಡ್ರಾಮಾ ಮಾಡಿಕೊಂಡು ಅಥವಾ ಡವ್ ಇದು ಯಾವುದು ಮಾಡೋಕ್ಕೋಗ್ಬಾರ್ದು, ಯಾವ ವಿವಾದವೂ ಆಗಬಾರ್ದು. ಸೊ ಯಾವುದು ಆಗದೆ ಪ್ರಾಮಾಣಿಕವಾಗಿರೋರು ಗೆಲ್ಲಬೇಕು ಅಂತ ಹಾರೈಸ್ತೀನಿ, ವಿವಾದಗಳಾಗಬಾರ್ದು. ತನಿಷಾ ನನ್ನ ಸ್ನೇ ನನ್ನ ಸಿನಿಮಾಲಿ ಆ್ಯಕ್ಟ್ ಮಾಡಿದಾರಲ್ಲ, ಕರ್ನಾಟಕದ ಅಳಿಯಾದಲ್ಲಿ ಪವರ್ಫುಲ್ ಪಾತ್ರ ಮಾಡಿದಾರಲ್ಲ, ನನ್ನ ಜೊತೆ ನನ್ನ ನಾನು ಡೈರೆಕ್ಷನ್ ಮಾಡಿರೋ ಸಿನಿಮಾಲಿ ಅವ್ರು ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆ ತನಿಷಾ ಅವ್ರಿಗೆ ಒಳ್ಳೇದಾಗಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ ಸರ್. ನಾನು ಅಲ್ಲಿರುವ ಹದಿನೇಳು ಕಂಟೆಸ್ಟೆಂಟ್ಸ್ ಹದಿನಾರು ಜನ ಯಾರು ಹೋಗ್ತಾರೆ ಅಷ್ಟು ಜನ ಗೆಲ್ಲೋಕೆ ಅರ್ಹತೆ ಇರುತ್ತೆ ಸರ್. ಹಾಂ, ಈಗ ಒಂಬತ್ತಿದ್ದಾರೆ, ಯಾರ ಮನೆಗೆ ಹೋಗ್ತಾರೋ ಅಷ್ಟು ಜನಕ್ಕೂ ಗೆಲ್ಲೋ ಅರ್ಹತೆ ಇರುತ್ತೆ. ಯಾರು ಫಿನಾಲೆಗೆ ಹೋಗ್ತಾ ಇದ್ದಾರೋ ಎಲ್ರಿಗೂ ನನ್ನ ಕಡೆಯಿಂದ ಶುಭ ಹಾರೈಕೆಗಳು, ಒಳ್ಳೇದಾಗಲಿ.
ಅಂಟಿ ಕಡೆದಾಗೆ ಯಾರು ಗೆಲ್ತಾರೆ ಅಂತ ಕೇಳಿದ್ರೆ sudeep ಸರ್ ಕೈ ಹಿಡ್ಕೊಂಡು ಯಾಕೆ ಮ್ಯಾರ್ನ ಎತ್ತುತ್ತಾರೋ, ಯಾರ ಕೈನ ಮ್ಯಾಕ್ ಎತ್ತಾರೋ ಅವರೇ ಗೆಲ್ತಾರೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ಯಾಕೆಂದರೆ ಒಬ್ಬ ವಿನ್ನರ್ ಆಗಿ ಈ ಒಬ್ಬರ ಪರ ನಾನು ಬ್ಯಾಟಿಂಗ್ ಮಾಡಬಾರ್ದು, ಎಲ್ಲರೂ ನನ್ನವರೇ, ಅಲ್ಲಿರುವ ಎಲ್ಲರೂ ಅಷ್ಟೇ. ವಿನಯ್ ಇರ್ಬೋದು, ಎಲ್ಲರೂ ಆಟ ಆಡ್ತಾ ಇದ್ದಾರೆ, ಎಲ್ರಿಗೂ ಅಷ್ಟೇ ಜನಾದೇಶ ಪಡ್ಕೊಂಡು ಇಲ್ಲಿ ತನಕಿದ್ದಾರೆ. ಯಾರು ಪ್ರೀತಿ ಗಳಿಸ್ತಾರೋ ಅವ್ರು ಗೆದ್ದು ಟ್ರೋಫಿ ಹಿಡೀಲಿ ಅಂತ ಈ ಮೂಲಕ ಹಾರೈಸ್ತೀನಿ. ನಮ್ರತಾ ಇರ್ಬೋದು, ವಿನಯ್, ತನಿಷಾ ನನ್ನ ಸಿನಿಮಾ ಕಲಾವಿದೆ, ಸಂಗೀತ ನನ್ನ ಸ್ನೇಹಿತೆ, ಇನ್ನು ಡ್ರೋನ್ pratham ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರು ಕೂಡ ಇದ್ದಾರೆ, ಅವ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಇನ್ಯಾರು, ಸಂತೋಷ್, ತುಕಾಲಿ ಸಂತೋಷ್ ಅವರು ಕೂಡ ಇದ್ದಾರೆ. ಯಾರು ಪ್ರಾಮಾಣಿಕವಾಗಿ ಯಾವುದೇ ಫೇಕ್ ವೋಟ್ಸ್ ಇಲ್ಲದೆ, ಯಾವುದೇ ಓವರ್ ಡ್ರಾಮಾ ಇಲ್ಲದೆ ಪ್ರಾಮಾಣಿಕವಾಗಿ ಯಾರು ಕನ್ನಡಿಗರ ಮನ್ಸನ್ನು ಗೆಲ್ತಾರೋ, ನಿಮ್ಮ ಮನ್ಸನ್ನು ಯಾರು ಗೆಲ್ತಾರೋ ಅವರೇ ಟ್ರೋಫಿ ಎತ್ತಿಡಲಿ ಅಂತ ಹಾರೈಸ್ತೀನಿ. ಯಾಕೆಂದರೆ ನಾವೆಲ್ಲ ಇದ್ದಾಗ ನೀವೆಲ್ಲ ಇಷ್ಟು ಜನ ಯಾಕೆ ಪ್ರೀತಿಯಿಂದ ಬರ್ತಾರೆ ಅಂದರೆ, ನೀವು ಕೈಯಿಂದ ಜೇಬಿಂದ ದುಡ್ಡಾಕಿ ವೋಟ್ ಮಾಡಿದ್ದೀರಾ ನಮ್ಮನ್ನು, ನಮಗೆಲ್ಲ ಲೈಫ್ ಕೊಟ್ಟಿದ್ದೀರಾ. You people are very special for us. ನಮ್ಮ ಜೀವನದಲ್ಲಿ ಬಹಳ ಸ್ಪೆಷಲ್ ನೀವೆಲ್ಲ. ಯಾಕೆಂದರೆ ಒಂದು ಓಟ್ಗೆ ಐದು ರೂಪಾಯಿ ಆರು ರೂಪಾಯಿ ಇತ್ತು ಫಿನಾಲೆಗೆ, ನೀವೆಲ್ಲ ಹಾಕಿದ್ದೀರಾ. ಸೊ ನಮ್ಮದು ಯಾವುದೇ ಪ್ರಮೋಷನ್ಸ್ ನಾವು ಮಾಡಲಿಲ್ಲ, ನಮ್ಮನ್ನು ಗೆಲ್ಸಿದ್ದೀರಾ, ನಮ್ಮ ಜೀವನಕ್ಕೆ ಬದುಕಿಗೊಂದು ಲೈಫ್ ಕೊಟ್ಟಿದ್ದೀರಾ. ಇವತ್ತಿಗೂ ಸಹಿತ ಒಂದು ಕಾರ್ಯಕ್ರಮಕ್ಕೆ ಅವ್ರು ಅಷ್ಟು ದೊಡ್ಡ ಮಟ್ಟಕ್ಕೆ ರೆಸ್ಪೆಕ್ಟ್ ಇರ್ಬೋದು, ಅಷ್ಟು ಸಿನಿಮಾಸ್ ಬರ್ತಾ ಇದೆ ಅಂದರೆ ನೀವೆಲ್ಲ ಸ್ಪೆಷಲ್ ನಮ್ಮ ಜೀವನದಲ್ಲಿ. ಸೊ ಯಾರು ಕನ್ನಡಿಗರ ಪ್ರೀತಿ ಗೆಲ್ ಗಳಿಸ್ತಾರೋ ಅವರೇ ಟ್ರೋಫಿ ಹಿಡೀಲಿ ಅಂತ ಹಾರೈಸ್ತೀನಿ. ಒಂದ್ ಸೆಕೆಂಡ್, ಎಲ್ಲರೂ ನನ್ನವರೇ, ಅಲ್ಲಿರುವ ಅಷ್ಟು ಕಂಟೆಸ್ಟೆಂಟ್ಸ್ ನನ್ನವರೇ. ನಾನು ಒಬ್ಬರ ಪರ ಹೇಳೋಕ್ಕಲ್ಲ, ಒಬ್ಬ ವಿನ್ನರ್ ಆಗಿ ಒಂದು ಸೈಡ್ ಹೇಳೋಕ್ಕಲ್ಲ, ಎಲ್ಲರೂ ನನ್ನವರು. ಯಾರು ಗೆದ್ರು ಖುಷಿ ಪಡೋ ಮೊದಲಿಗ ನಾನು. ಸೊ ನೀವೆಲ್ಲರೂ ನೋಡಿ ಹಾರೈಸಿ.